ಹಾಯ್ ಫ್ರೆಂಡ್ಸ್, RJ ಟಿವಿಗೆ ಸ್ವಾಗತ. ಫ್ರೆಂಡ್ಸ್, ಗಿರೀಶ್ ಮಟ್ಟಣ್ಣನವರ್ ರಾಜ್ಯದ ಪೊಲೀಸ್ ಅಧಿಕಾರಿ, ಸೌಜನ್ಯ ಪರ ಹೋರಾಟಗಾರ. ಇಂಥ ಗಿರೀಶ್ ಮಟ್ಟಣ್ಣನವರ್ ಅವರ ಜೀವನ ಹಾದಿ ಹೇಗಿದೆ, ಅವರು ಅನುಭವಿಸಿದ ಕಷ್ಟಗಳೇನು, ಪೊಲೀಸ್ ಕೆಲಸ ಬಿಟ್ಟಿದ್ದು ಏಕೆ, ಎಷ್ಟು ಆಸ್ತಿ ಮಾಡಿದ್ದಾರೆ ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಗಿರೀಶ್ ಮಟ್ಟಣ್ಣನವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಜುಲೈ ಹದಿಮೂರು ಧಾರವಾಡದಲ್ಲಿ. ತಂದೆ ಲೋಕನಾಥ್ ಮಟ್ಟಣ್ಣನವರ್ ಧಾರವಾಡದ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡುತ್ತಿದ್ದರು. ತಾಯಿ ರತ್ನಮ್ಮ. ಇಬ್ಬರು ಮಕ್ಕಳಲ್ಲಿ ಚಿಕ್ಕ ಮಗನಾಗಿ ಜನಿಸಿದ್ದು ಗಿರೀಶ್. ಇವರಿಗೆ ಮಾಲ್ತೇಶ್ ಮಟ್ಟಣ್ಣನವರ್ ಅಣ್ಣನಿದ್ದಾರೆ. ಇವರದ್ದು ಮಧ್ಯಮ ವರ್ಗದ ಕುಟುಂಬ. ಗಿರೀಶ್ ಮಟ್ಟಣ್ಣನವರ್ ಹುಟ್ಟಿದ ಐದು ತಿಂಗಳಿಗೆ ತಂದೆಯ ಕೆಲಸ ಪರ್ಮನೆಂಟ್ ಆಯಿತು. ಹೀಗಾಗಿ ಕುಟುಂಬ ಸಮೇತ ಕರ್ನಾಟಕ ಯೂನಿವರ್ಸಿಟಿ ಕ್ಯಾಂಪಸ್ನಲ್ಲಿ ಇದ್ದ ಕ್ವಾರ್ಟರ್ಸ್ಗೆ ಶಿಫ್ಟ್ ಆದರು. ಬಾಲ್ಯದ ಬಹುತೇಕ ದಿನಗಳನ್ನು ಇಲ್ಲೇ ಕಳೆದ ಗಿರೀಶ್ ಬಳಿಕ ಧಾರವಾಡದ ಕರ್ನಾಟಕ ಹೈಸ್ಕೂಲ್ನಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಪಡೆದರು. ಓದಿನಲ್ಲಿ ಹಿಂದಿದ್ದ ಇವರು ಲಾಸ್ಟ್ ಬೆಂಚ್ನಲ್ಲಿ ಕುಳಿತುಕೊಳ್ಳುತ್ತಿದ್ದರು. ನಂತರ ಕರ್ನಾಟಕ ಸೈನ್ಸ್ ಕಾಲೇಜು ಸೇರಿ ಬಿಎಸ್ಸಿ ಓದಿದ್ದರು. ಡಿಗ್ರಿಯಲ್ಲಿ ಎನ್ಸಿಸಿಯಲ್ಲಿದ್ದ ಗಿರೀಶ್ ಮಟ್ಟಣ್ಣನವರ್ ಸೇನೆಗೆ ಸೇರಬೇಕು, ಯೋಧನಾಗಬೇಕು ಅಂತ ಕನಸು ಕಂಡಿದ್ದರು. ಹಾಗೆ ಪರೀಕ್ಷೆ ಬರೆದು ಪಾಸಾದರು. ಆದರೆ ಫೈನಲ್ ರೌಂಡ್ ಸೆಲೆಕ್ಷನ್ ಆಗಲಿಲ್ಲ. ಇದರಿಂದ ಡಿಪ್ರೆಷನ್ಗೆ ಜಾರಿದರು. ನಂತರ ಸಿದ್ದರಾಮೇಶ್ವರ ಮಾರ್ಗದರ್ಶಿ ಸಂಸ್ಥೆ ಸಂಪರ್ಕಕ್ಕೆ ಬಂದರು. ಧಾರವಾಡದಲ್ಲಿ ಜೆನೆಟಿಕ್ ಇಂಜಿನಿಯರಿಂಗ್ ಓದಿದರು. ತಂದೆ ಲೋಕನಾಥ್ ಮಟ್ಟಣ್ಣನವರ್ ಹಿರಿಯ ಮಗ ಮಾಲ್ತೇಶ್ ಮಟ್ಟಣ್ಣನವರ್ಗೆ ಅಂತೇಳಿ ಪಿಎಸ್ಐ ಪರೀಕ್ಷೆ ಅರ್ಜಿಯನ್ನು ತಂದು ಮನೆಯಲ್ಲಿ ಇಟ್ಟಿದ್ದರು. ಆದರೆ ಅಣ್ಣನಿಗೆ ಅದರಲ್ಲಿ ಆಸಕ್ತಿ ಇಲ್ಲದೇ ಇದ್ದರಿಂದ ಗಿರೀಶ್ ಮಟ್ಟಣ್ಣನವರ್ ಅರ್ಜಿ ತುಂಬಿಸಿ ಪಿಎಸ್ಐ ಪರೀಕ್ಷೆ ಬರೆದರು. ಅದರಲ್ಲಿ ಪಾಸಾಗಿ ಇಡೀ ರಾಜ್ಯಕ್ಕೆ ಐದನೇ ರ್ಯಾಂಕ್ ಬಂದರು. ಮಗ ಪೊಲೀಸ್ ಆಗುತ್ತಾನೆ ಎಂದು ಮನೆಯಲ್ಲಿ ಸಂಭ್ರಮ. ಆದರೆ ಪಿಎಸ್ಐ ನೇಮಕಾತಿಗೆ ಕೆಲವರು ಸ್ಟೇ ತಂದು ಸಂಭ್ರಮಕ್ಕೆ ಬ್ರೇಕ್ ತಂದರು. ಈ ಟೈಮಲ್ಲಿ ಗುಜರಾತ್ನ ಭೂಕಂಪ ಸುದ್ದಿ ಬಂತು. ತಕ್ಷಣ ಗಿರೀಶ್ ಮತ್ತು ಸ್ನೇಹಿತರು ಧಾರವಾಡದಲ್ಲಿ ದೇಣಿಗೆ ಗ್ರಹಿಸಿ ಗುಜರಾತ್ಗೆ ಹೋದರು. ಅಲ್ಲಿ ರೆಡ್ ಕ್ರಾಸ್ ಸಂಸ್ಥೆ ಜೊತೆ ಸೇರಿ ಕೆಲಸ ಮಾಡಿದರು. ಈ ವೇಳೆ ಅಲ್ಲಿಗೆ ಬಂದಿದ್ದ ದಿನೇಶ್ ಗುಂಡೂರಾವ್ ತಮ್ಮನ್ನ ನಡೆಸಿಕೊಂಡಿದ್ದು ನೋಡಿ ತುಂಬಾ ಬೇಸರವಾಯಿತು ಅಂತ ಗಿರೀಶ್ ಮಟ್ಟಣ್ಣನವರ್ ಹೇಳಿಕೊಂಡಿದ್ದು ಉಂಟು. ಗಿರೀಶ್ ಮಟ್ಟಣ್ಣನವರ್ ಗುಜರಾತ್ನಿಂದ ವಾಪಸ್ ಬಂದ ಮೂರನೇ ದಿನಕ್ಕೆ ಪಿಎಸ್ಐ ನೇಮಕಾತಿ ಸ್ಟೇ ವೆಕೇಟ್ ಆಯಿತು. ಮೈಸೂರಿನಲ್ಲಿ ಟ್ರೈನಿಂಗ್ ಮುಗಿಸಿದ ಇವರನ್ನು ಕಲಬುರಗಿ ಜಿಲ್ಲೆಯ ಆಳಂದ ಪೊಲೀಸ್ ಠಾಣೆಗೆ ಸಬ್ ಇನ್ಸ್ಪೆಕ್ಟರ್ ಆಗಿ ನೇಮಿಸಲಾಯಿತು. ಲಂಚ ಕೊಡದೆ ಕೆಲಸ ಗಿಟ್ಟಿಸಿಕೊಂಡಿದ್ದರಿಂದ ಲಂಚಮುಕ್ತ ಸೇವೆಯನ್ನ ಕೊಡಬೇಕು ಅಂತ ಶಪಥ ಮಾಡಿದರು. ಆದರೆ ದುಡ್ಡಿಲ್ಲದೆ ಠಾಣೆ ನಡೆಸಲು ಆಗಲ್ಲ ಅನ್ನೋದು ಬಳಿಕ ಗೊತ್ತಾಯಿತು. ಆರೋಪಿಗಳ ಊಟ, ವೈದ್ಯಕೀಯ ಪರೀಕ್ಷೆ ಸಬ್ ಇನ್ಸ್ಪೆಕ್ಟರ್ ನೋಡಿಕೊಳ್ಳಬೇಕಾಗಿತ್ತು. ಇದರಿಂದ ರೋಸಿ ಹೋದರು. ನಂತರ ಕಲಬುರಗಿ ಜಿಲ್ಲೆಯ ಅಫಜಲಪುರ, ರೇವೂರು, ಸ್ಟೇಷನ್ ಬಜಾರ್ ಚೌಕ್ ಮತ್ತು ಯಡ್ರಾಮಿ ಪೊಲೀಸ್ ಸ್ಟೇಷನ್ನಲ್ಲಿ ಸೇವೆ ಸಲ್ಲಿಸಿದರು. ಗಿರೀಶ್ ಮಟ್ಟಣ್ಣನವರ್ ಎರಡು ಸಾವಿರದ ನಾಲ್ಕರಲ್ಲಿ ಯಡಿಯೂರಪ್ಪ ಆಹ್ವಾನ ಮೇರೆಗೆ ರಾಜಕೀಯಕ್ಕೆ ಬಂದರು. ಈ ಟೈಮಲ್ಲಿ S M Krishna, Girish B J P ಸೇರಬಾರ್ದಿತ್ತು, communist ಪಕ್ಷ ಸೇರಿದರೆ ನಾನು ಸೆಲ್ಯೂಟ್ ಹೊಡಿತಿದ್ದೆ ಅಂದಿದ್ದರಂತೆ. ನಂತರ ರೈಟ್ ಟು ಬಿ ಇನ್ಫಾರ್ಮೇಷನ್ ಆ್ಯಕ್ಟ್ಗೆ ಲೆಕ್ಕ ಕೊಡಿ ಚಳುವಳಿ ಅಂತ ಹೆಸರಿಟ್ಟು ರಾಜ್ಯಾದ್ಯಂತ ಹೋರಾಟ ಮಾಡಿದರು. ಇವರನ್ನ ರಾಜ್ಯ ಯುವ ಅಧ್ಯಕ್ಷರನ್ನಾಗಿ ಮಾಡಿದ ಬಿಜೆಪಿ. ಗಿರೀಶ್ ಮಟ್ಟಣ್ಣನವರ್ ಆರ್ಥಿಕವಾಗಿ ಕಷ್ಟದಲ್ಲಿದ್ದಾಗ ನಿರ್ದೇಶಕ ಗುರುಪ್ರಸಾದ್ ಮಠ ಸಿನಿಮಾದಲ್ಲಿ ಅತಿಥಿ ಪಾತ್ರ ಒಂದನ್ನ ಕೊಟ್ಟು ಇದಕ್ಕೆ ನಾಲ್ಕು ಲಕ್ಷ ಸಂಭಾವನೆ ಸಿಕ್ತು. ನಂತರ ಯಕ್ಷ, ತಮಸ್ಸು, ತಂತ್ರ, ಭೀಮತೀರದಲ್ಲಿ ಮುಂತಾದ ಸಿನಿಮಾಗಳಲ್ಲಿ ನಟಿಸಿದರು. ಕೆಲವೊಂದು ಧಾರಾವಾಹಿಗಳಲ್ಲಿ ಕೂಡ ಕಾಣಿಸಿಕೊಂಡರು. ಗಿರೀಶ್ ಮಟ್ಟಣ್ಣನವರ್ ಎರಡು ಸಾವಿರದ ಏಳರಲ್ಲಿ ಮೈಸೂರು ಮೂಲದ ಭವ್ಯತಾ ಎಂಬುವರನ್ನು ಮದುವೆಯಾದರು. ಇವರ ಐದು ವರ್ಷಗಳ ಪರಿಚಯದ ನಂತರ ಎರಡು ಸಾವಿರದ ಏಳರಲ್ಲಿ ಧರ್ಮಸ್ಥಳ ಕಲ್ಯಾಣ ಮಂಟಪದಲ್ಲಿ ಮದುವೆಯಾದರು. ಮದುವೆಗೆ ಯಡಿಯೂರಪ್ಪ, ಸದಾನಂದ ಗೌಡ, ಸಂತೋಷ್ ಜಿ ಮುಂತಾದವರು ಬಂದಿದ್ದರು. ಮದುವೆ ನಂತರ ವೀರೇಂದ್ರ ಹೆಗ್ಗಡೆ ಆಶೀರ್ವಾದ ಪಡೆದುಕೊಂಡು ಹೋಗಬೇಕು ಅನ್ನೋದು ಗಿರೀಶ್ ಮಟ್ಟಣ್ಣನವರ್ ಆಸೆಯಾಯಿತು. ಅದರಂತೆ ಆಶೀರ್ವಾದವೂ ಸಿಕ್ತು. ಈ ದಂಪತಿಗೆ ಇಬ್ಬರು ಹೆಣ್ಣು ಮಕ್ಕಳು. ಎರಡು ಸಾವಿರದ ಎಂಟರಲ್ಲಿ ಯಡಿಯೂರಪ್ಪ ಬಿಜೆಪಿ ನೇತೃತ್ವದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಗಿರೀಶ್ ಮಟ್ಟಣ್ಣನವರ್ ಬೆಂಗಳೂರಿನ ಕಂಠೀರವ ಸ್ಟುಡಿಯೋ ಅಧ್ಯಕ್ಷರಾಗಿ ಮಾಡಲಾಯಿತು. ಆದರೆ ಜನರೊಂದಿಗೆ ಬೆರೆತು ಕೆಲಸ ಮಾಡುತ್ತಿದ್ದ ಗಿರೀಶ್ಗೆ ಈ ಹುದ್ದೆ ಇಷ್ಟ ಆಗಲಿಲ್ಲ. ಹೀಗಾಗಿ ಕಲಬುರಗಿ ಕಾಡಾ ನೀರಾವರಿ ಬೋರ್ಡ್ನ ಅಧ್ಯಕ್ಷರಾಗಿ ನೇಮಕ ಮಾಡಲಾಯಿತು. ಇದು ಕ್ಯಾಬಿನೆಟ್ ದರ್ಜೆಯ ಸ್ಥಾನವಾಗಿತ್ತು. ಇಂಥ ಗಿರೀಶ್ ಮಟ್ಟಣ್ಣನವರ್ ಎರಡು ಸಾವಿರದ ಹದಿಮೂರರ ಚುನಾವಣೆ ವೇಳೆ ಯಾದಗಿರಿ ಜಿಲ್ಲೆ ಗುರುಮಿಠಕಲ್ ಕ್ಷೇತ್ರದ ಟಿಕೆಟ್ ಕೊಡ್ತು ಬಿಜೆಪಿ. ಅದರಲ್ಲಿ ಸೋತು ನಾಲ್ಕನೇ ಸ್ಥಾನ ಪಡೆದುಕೊಂಡರು. ಎರಡು ಸಾವಿರದ ಹದಿನಾರರಲ್ಲಿ ಕಳಸಾ ಬಂಡೂರಿ ಹೋರಾಟ ಬಂದಾಗ ಗಿರೀಶ್ ಮಟ್ಟಣ್ಣನವರು ಕೂಡ ಅದರಲ್ಲಿ ತೊಡಗಿಕೊಂಡರು. ಜೊತೆಗೆ ಕರ್ನಾಟಕದ ಗೋವಾ ಗಡಿಯಲ್ಲಿ ನದಿಗೆ ಅಡ್ಡಲಾಗಿ ನಿರ್ಮಿಸಿದ ತಡೆಗೋಡೆಯನ್ನು ಒಡೆದು ಸುದ್ದಿಯಾದರು. ಕಳಸಾ ಬಂಡೂರಿ ವಿಚಾರದಲ್ಲಿ ಬಿಜೆಪಿ ವಿಳಂಬ ನೀತಿ ಅನುಸರಿಸಿದ್ದು ಮತ್ತು ಪ್ರಧಾನಿ ಮೋದಿಗೆ ಸ್ಥಳೀಯ ನಾಯಕರು ವಿಚಾರವನ್ನು ಮನವರಿಕೆ ಮಾಡಿಕೊಡದೇ ಇದ್ದದ್ದರಿಂದ ಅಸಮಾಧಾನಗೊಂಡರು. ರಾಜಕೀಯ ಬೇಡವೆಂದು ದೂರ ಉಳಿದರು. ಈ ಟೈಮಲ್ಲಿ ಶಾಸಕ ಭವನಕ್ಕೆ ಸ್ಫೋಟಕ ಇಟ್ಟ ಪ್ರಕರಣದಲ್ಲಿ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಖುಲಾಸೆಗೊಂಡರು. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಸೌಜನ್ಯ ಕೇಸ್ ಸಂಬಂಧ ಸಿಬಿಐ ಕೋರ್ಟ್ ತೀರ್ಪು ಕೊಟ್ಟ ಬೆನ್ನಲ್ಲೇ ಪ್ರತಿಭಟನೆಗಳು ಜೋರಾದವು. ಪ್ರತಿಭಟನೆ ನೇತೃತ್ವ ವಹಿಸಿದ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಕೆಲವರು ಆರೋಪ ಮಾಡುತ್ತಿದ್ದರು. ಇದು ಗಿರೀಶ್ ಮಟ್ಟಣ್ಣನವರಿಗೆ ಇಷ್ಟವಾಗಲಿಲ್ಲ. ಹೀಗಾಗಿ ಕೇಸ್ಗೆ ಸಂಬಂಧಿಸಿದ ದಾಖಲೆಗಳನ್ನು ತರಿಸಿ ಅಧ್ಯಯನ ಮಾಡಿದರು. ಬಳಿಕ ಹೋರಾಟಕ್ಕೆ ಬಂದರು. ಗಿರೀಶ್ ಮಟ್ಟಣ್ಣನವರ ಆಸ್ತಿ: ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿಯಲ್ಲಿ ಹತ್ತು ಎಕರೆ ಅಡಿಕೆ ಮತ್ತು ಕಾಫಿ ತೋಟ ಹೊಂದಿದ್ದಾರೆ. ಅಲ್ಲೇ ಒಂದು ಹೋಮ್ ಸ್ಟೇ ಮತ್ತು ಕ್ಯಾಂಟೀನ್ ಕೂಡ ಇದೆ. ಧಾರವಾಡದಲ್ಲಿ ಅನುವಂಶೀಯವಾಗಿ ಬಂದಿರುವಂತಹ ಆಸ್ತಿ ಕೂಡ ಇದೆ. ಸದ್ಯ ಬೆಂಗಳೂರಿನಲ್ಲಿ ವಾಸವಿದ್ದಾರೆ. ಫ್ರೆಂಡ್ಸ್, ಇದಿಷ್ಟು ಗಿರೀಶ್ ಮಟ್ಟಣ್ಣನವರ್ ಜೀವನ ಹಾದಿ ಹೇಗಿದೆ ಅನ್ನೋದು ಮತ್ತು ಸೌಜನ್ಯ ಪರ ಹೋರಾಟಕ್ಕೆ ಎಂಟ್ರಿ ಕೊಟ್ಟಿದ್ದು ಹೇಗೆ ಅನ್ನೋದನ್ನು ತಿಳಿಸಿಕೊಡೋ ಪ್ರಯತ್ನ. ಫ್ರೆಂಡ್ಸ್, ಗಿರೀಶ್ ಮಟ್ಟಣ್ಣನವರ ಬಗ್ಗೆ ನಿಮ್ಮ ಅಭಿಪ್ರಾಯವೇನೆಂದು ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.